ವಿಶೇಷ ಚೇತನರೊಬ್ಬರಿಗೆ ಮತ ಹಾಕಲು ಸಹಾಯ ಮಾಡಿದ್ದಕ್ಕೆ ನನ್ನ ಬಲಗೈ ಹಾಗೂ ನಾನು ಮತದಾನ ಮಾಡಿದ್ದಕ್ಕೆ ಎಡಗೈಗೆ ಶಾಯಿ ಹಾಕಲಾಗಿದೆ ಎಂದು ಕಾಂಗ್ರೆಸ್ ಮುಖಂಡ ಇಕ್ಬಾಲ್ ಅಹಮದ್ ಹೇಳಿದರು. ಅವರು ಶುಕ್ರವಾರ ಬೆಳಗ್ಗೆ ಹನ್ನೊಂದು ಮೂವತ್ತರ ಸಮಯದಲ್ಲಿ ತುಮಕೂರು ನಗರದ ಜಿಲ್ಲಾ ಪಂಚಾಯತ್ ಕಾರ್ಯಪಾಲಕ ಇಂಜಿನಿಯರ್ ಕಚೇರಿ ಮತಗಟ್ಟೆ ಎಂಬತ್ತರಲ್ಲಿ ಕುಟುಂಬ ಸಮೇತ ಮತದಾನ ಮಾಡಿ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದರು. ವಿಕಲಚೇತನರೊಬ್ಬರಿಗೆ ಮತ ಹಾಕಲು ಸಹಾಯ ಮಾಡಿದ್ದು ನನಗೆ ಖುಷಿ ತಂದಿದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನದ ಅಡಿಯಲ್ಲಿ ವಿಶೇಷ ಚೇತನರಿಗೂ ಮತದಾನ ಮಾಡಲು ಅವಕಾಶ ಕಲ್ಪಿಸಿರುವುದು, ಹಾಗೆಯೇ ಅವರಿಗೆ ಸಹಾಯ ಮಾಡಲು ಅವಕಾಶ ನೀಡಿರುವುದು ಕೂಡ ಹೆಮ್ಮೆಯ ವಿಚಾರವಾಗಿದೆ. ಇಲ್ಲಿಯವರೆಗೆ ಈ ಮತಗಟ್ಟೆಯಲ್ಲಿ ಸುಮಾರು ಶೇಕಡ ಇಪ್ಪತ್ತರಷ್ಟು ಮತದಾನವಾಗಿದೆ ಎಂದು ಅವರು ಈ ಸಂದರ್ಭ ಹೇಳಿದರು.
ದಿನ ಈ ದಿನ ಚುನಾವಣೆ ನಡೀತಾ ಇದೆ. ನಾನು ಕೂಡ ಮತದಾನ ಮಾಡಿದ್ದೇನೆ. ಆದರೆ ಒಂದು ವಿಶೇಷತೆ ಇದೆ ಈ ಚುನಾವಣೆಯಲ್ಲಿ. ನನ್ನ ಆ, ಸಾಲಿನ ಮುಂದಿನ ಭಾಗದಲ್ಲಿ ಒಬ್ಬ ವಯೋವೃದ್ಧರು, ಆ, ಅವರಿಗೆ ಒಂದು ಇಂಡೆಕ್ಸ್ ಫಿಂಗರ್ ಇರಲಿಲ್ಲ, ಬಲಭಾಗದ ಕೈಯ ಬೆರಳು ಇರಲಿಲ್ಲ. ಅದರಿಂದ ಪ್ರಿಸೈಡಿಂಗ್ ಆಫೀಸರ್ ನನ್ನ ರಿಕ್ವೆಸ್ಟ್ ಮಾಡಿಕೊಂಡ್ರು, ಅವ್ರನ್ನ ಹೆಲ್ಪ್ ಮಾಡಿ ಅಂತೇಳಿ. ನಾನು ಅವ್ರಿಗೆ ಹೆಲ್ಪ್ ಮಾಡಿದೆ. ಅವ್ರಿಗೆ ಇಂಕ್ ಹಾಕುವಂಥ ಸಮಯದಲ್ಲಿ ಅವ್ರಿಗೆ ಹೆಬ್ಬೆರಳು ಇರಲಿದ್ದ ಕಾರಣ ಆ, ಕಾನೂನು ರೀತ್ಯ ಯಾರು ಸಹಾಯ ಮಾಡ್ತಾರೆ ಅವರ ಹೆಬ್ಬೆರಳಿಗೆ ಇಂಕನ್ನು ಹಾಕುವ ಅಂತ ಒಂದು ವ್ಯವಸ್ಥೆ ಇದೆ ಕಾನೂನಿನಂತ ಪ್ರಿಸೈಡಿಂಗ್ ಆಫೀಸರ್ ಹೇಳಿದ್ದಾರೆ. ಮತ್ತು ಇದು ನನ್ನ ಮತದಾನದ ಬ- ಎಡಗೈಯ ಆ, ಬೆರಳಿಗೆ ಹಾಕುವಂಥ ಇದು ಈ ಸ ಸ- ಇಂಕ್ನ ಇದು ಗುರುತಾಗಿದೆ. ಆದ್ರಿಂದ ಈ ದಿನ ನನಗೆ ವಿಶೇಷ ದಿನ, ಆ, ನನ್ನ ಜೀವಮಾನದಲ್ಲೇ ವಿಶೇಷವಾದ ದಿನ. ಇಬ್ಬರಿಗೆ ನಾ ಇಬ್ಬ ಒಬ್ಬರಿಗೆ ಸಹಾಯ ಮಾಡಿದಂಥ ಆ, ಇಂಕಿನ ಗುರುತಿದೆ, ಆ, ಮತ್ತೊಂದು ನನ್ನ ಮತದಾನದ ಶಾಹಿಯ ಗುರುತಿದೆ. ಈ ಎರಡು ಗುರುತುಗಳು ಕೂಡ ಪ್ರಜಾಪ್ರಭುತ್ವದಲ್ಲಿ ಏನು ಆ, ಎಲ್ಲರಿಗೂ ಕೂಡ ಸಮಾನತೆಯನ್ನು ಅಂಬೇಡ್ಕರ್ ಸಾಹೇಬರು ತಂದುಕೊಟ್ಟಿದ್ದಾರೆ ಸಂವಿಧಾನದಲ್ಲಿ. ಆ, ಹ್ಯಾಂಡಿಕ್ಯಾಪ್ಗಳಾಗಿರಲಿ, ವಿಕಲಚೇತನಾಗಿರಲಿ, ಅವರೆಲ್ಲರಿಗೂ ಸಹಾಯ ಮಾಡುವಂಥ ಕಾನೂನು ಕೂಡ ನಮ್ಮ ಸಂವಿಧಾನದಲ್ಲಿ ಇರೋದು ಒಂದು ವಿಶೇಷತೆ. ಇದೇ ನಮ್ಮ ಆ, ಮಹತ್ವ, ಸಂವಿಧಾನದ ಸ- ಮಹತ್ವ. ಎಲ್ಲರಿಗೂ ಕೂಡ ಸಮಾನವಾದ ಪಾಲು, ಸಮವಾದ ಬಾಳು ಕೊಡಿಸುವಂಥ ಸಂವಿಧಾನಕ್ಕೆ ನಾನು ಯಾವತ್ತೂ ಕೂಡ ಸಲಾಮ್ ಹೇಳುತ್ತೇನೆ. ನಮಸ್ಕಾರ. ಆ, ಹೋಗಿದ್ದೇನೆ, ಭೇಟಿ ನೀಡಿದ್ದೇನೆ. ಅಲ್ಲೆಲ್ಲೂ ಕೂಡ ಈ ಹಿಂದೆ ಎಷ್ಟು ನೀರಸವಾದ ಒಂದು ರಿಸಲ್ಟ್ ಕಾಣ್ತಿತ್ತು. ಈ ದಿನ ಅತ್ಯುತ್ಸಾಹದಿಂದ ಜನರು ಈಗಾಗಲೇ ಬಂದ್ಬಿಟ್ಟು ಮತದಾನ ಮಾಡುವಂಥದ್ದು ಒಂದು ಅರಿವು ಮೂಡಿದೆ ಜನರಲ್ಲಿ. ಆ, ಈಗಾಗಲೇ ಒಂದು ಈ ಶೇಕಡ ಇಪ್ಪತ್ತೈದರಷ್ಟು ಮತದಾನ ಆಗಿದೆ. ನನಗನ್ಸುತ್ತೆ ಸಾಯಂಕಾಲದವರೆಗೆ ಒಂದು ಎಪ್ಪತ್ತು ಎಪ್ಪತ್ತೈದುವರೆಗೂ ಶೇಕಡ ಮತದಾನ ಆಗ್ಬೋದು. ಜನರಲ್ಲಿ ಒಳ್ಳೆಯ ಜಾಗೃತಿ ಮೂಡಿದೆ. ಜನಗಳು ಕೂಡ ಈಗ ಎಚ್ಚೆತ್ತುಕೊಂಡಿದ್ದಾರೆ. ಎಲ್ಲರಿಗೂ ಕೂಡ ಒಂದು ಒಳ್ಳೆಯ ಸರ್ಕಾರ ಚುನಾವಣೆ ಜ- ಆಯ್ಕೆ ಮಾಡುವಂಥ ಒಂದು ಅವಕಾಶ ಸಿಕ್ಕಿದೆ. ಅದನ್ನು ನಾವೆಲ್ಲರೂ ಕೂಡ ಸದುಪಯೋಗ ಪಡಿಸ್ಕೊಳ್ತಾ ಇದ್ದೇವೆ.
Thank you thank you.